Hi hello, welcome to my channel. ಈ ಒಂದು ಕತೆ ತುಂಬ ಇಂಟ್ರೆಸ್ಟಿಂಗ್ ಆಗಿದೆ, ಸ್ವಲ್ಪನೂ ಸ್ಕಿಪ್ ಮಾಡದೆ ನೋಡಿ. ಸಿಂಪಲ್ಲಾಗ್ ಒಂದ್ ಕ್ರಷ್ ಸ್ಟೋರಿ ಭಾಗ ಒಂದು. ನಿಮಿಷಕ್ಕೊಮ್ಮೆ ವಾಚ್ ನೋಡುತ್ತಾ ಫಿಸಿಕ್ಸ್ ಕ್ಲಾಸ್ ಕೇಳ್ತಿದ್ದೆ. ಥ, ಏನು ಬೋರಿಂಗ್ ಗುರು, ತಲೆ ಬುಡನೇ ಅರ್ಥ ಆಗ್ತಿಲ್ಲ. ಥಿಯರಮ್ ಅಂತೆ ಪ್ರಾಬ್ಲಮ್ ಅಂತೆ. ಹೇಗಿದ್ರೂ ನೆಕ್ಸ್ಟ್ ಪೀರಿಯಡ್ ಫ್ರೀ ಇದೆ, ಲೈಬ್ರರಿಗೆ ಹೋಗಿ ಗೈಡ್ ಕಲೆಕ್ಟ್ ಮಾಡಿ ರೆಫರ್ ಮಾಡಬೇಕು. ಹಾಗೆ ಯೋಚಿಸುತ್ತಾ ನನ್ನ ಪಕ್ಕಕ್ಕೆ ತಿರುಗಿದೆ. ಅಬ್ಬೋ, ಏನು ಅಮ್ಮು ಮೇಡಮ್ ಅವರು ಗಲ್ಲದ ಮೇಲೆ ಕೈಯಿರಿಸಿ ತುಂಬ ಡೀಪಾಗಿ ಪಾಠ ಕೇಳ್ತಾ ಇದ್ರು. ಈ ಲೆವೆಲ್ಗೆ ಪಾಠ ಕೇಳ್ತಾ ಇದ್ದಾಳಲ್ಲ, ಎಲ್ಲೋ ಏನೋ ಮಿಸ್ ಹೊಡಿತಿದೆ. ನಿಜವಾಗ್ಲೂ ಇವಳು ಪಾಠನೇ ಕೇಳ್ತಿದ್ದಾಳಾ ಅಥವಾ ದೈಹಿಕವಾಗಿ ಇಲ್ಲಿದ್ದು ಮನಸ್ಸು ಅದ್ಯಾವ ರೆಸ್ಟೋರೆಂಟ್, ಬ್ಯೂಟಿ ಪಾರ್ಲರ್ ಅಂತ ಸುತ್ತುತ್ತಿದ್ಯೋ? ಅಂತೂ ಇಂತೂ ಸಮಯ ಸವಿಸಿದ್ದಾಯಿತು. ಕ್ಲಾಸ್ ಕೂಡ ಮುಗೀತು. ಬೆಲ್ಲಾಗಿದ್ದೇ ತಡ. ಚಂಗನೆ ಎದ್ದವಳು ನನ್ನ ಕೈ ಹಿಡಿದು ಕ್ಲಾಸಿನ ಹೊರಗೆ ಎಳೆದೊಯ್ದಳು. ನನಗೂ ಅವಳು ಕರೆದೊಯ್ಯುತ್ತಿದ್ದ ರೀತಿಗೆ ಭಯವಾಗಿ ಬಿಟ್ಟಿತ್ತು. ಕಾಲೇಜಲ್ಲಿ ಏನಾದರೂ ಭೂಕಂಪ ಆಯ್ತಾ ಅಥವಾ ಪ್ರಿನ್ಸಿಪಲ್ ಚೇಂಬರ್ಗೆ ಬೆಂಕಿ ಬಿತ್ತಾ ಅಂತ. ಲೇ ಅಮ್ಮೋ, ಎಲ್ಲಿಗೆ ಕರ್ಕೊಂಡು ಹೋಗ್ತಾ ಇದೀಯಾ? ನನ್ನ ಕೈ ಹಿಡಿದು ಓಡುತ್ತಿದ್ದವಳನ್ನು ಹುಬ್ಬೇರಿಸಿ ಕೇಳಿದೆ. ಕ್ಯಾಂಟೀನ್ ಹಿಂದಳು. ನಾನು ತಲೆ ಕೆರೆದುಕೊಂಡೆ. ಅಯ್ಯೋ, ಬೆಳಗ್ಗೆ ತಾನೇ ಎರಡು ಬಾಕ್ಸ್ ಇಡ್ಲಿ ತಿಂದಲ್ಲ, ಬಕಾಸುರನ ವಂಶದ ಕೊನೆ ತುಂಡ ನೀನು. ಇಷ್ಟು ಬೇಗ ಹಸಿವಾಯ್ತಾ? ಇನ್ನೂ ಲಂಚ್ ಬ್ರೇಕ್ ಆಗಿಲ್ಲ, ಈಗ ಹನ್ನೊಂದು ಗಂಟೆ ಹಿಂದೆ. ನನ್ನ ಕಣ್ಣುಗಳು ಕಾಸಗಲಾಗಿದ್ದವು. ಹೋ ಗಾಡ್, ರೀತು ಸ್ವಲ್ಪ ಕಡಿಮೆ ಮಾತಾಡು, ಜಾಸ್ತಿ ಮಾತಾಡಿದ್ರೆ ಆಯಸ್ಸು ಕಡಿಮೆ ಆಗ್ಬಿಡುತ್ತಂತೆ. ನಾನು ಕ್ಯಾಂಟೀನ್ಗೆ ಹೋಗ್ತಾ ಇರೋದು ಊಟ ಮಾಡಕ್ಕಲ್ಲ, ನನ್ನ ಹುಡುಗನ್ ನೋಡೋಕೆ ಎಂದು ತುಟಿ ಅರಳಿಸಿ ಹುಬ್ಬು ಕುಣಿಸಿದಳು. ಅದೇ ಕಣೆ ನನ್ನ ಕ್ರಶ್, ಅವನ ಟೈಮ್ ಟೇಬಲ್ ನಂಗೆ ಚೆನ್ನಾಗಿ ಗೊತ್ತು, ಈಗ ಬರ್ತಾನೆ ಕ್ಯಾಂಟೀನ್ಗೆ. ನಮಗೂ ಫ್ರೀ ಅವರ್ಸ್ ಅಲ್ವಾ, ಒಂದು ಗಂಟೆ ಅವನನ್ನ ನೋಡ್ತಾ ನಿಂತಿರಬಹುದು. ವಾವ್ ಎಂದು ನಿಂತಲ್ಲೇ ಬ್ಲ್ಯಾಕ್ ಅಂಡ್ ವೈಟ್ ಕನಸು ಕಾಣುತ್ತಿದ್ದವಳ ತಲೆಗೊಂದು ಮುಟಕಿದೆ. ಆ ಡಕೋಟಾ ಪೀಸ್ ನೋಡೋಕೆ ಒನ್ ಅವರ್ ವೇಸ್ಟ್ ಮಾಡ್ಬೇಕಾ? ಅದೆಲ್ಲ ಆಗಲ್ಲ ಎಂದೆ. ನೋಡು ರೀತು, ನನ್ನ ಏನಾದ್ರೂ ಬೈಯಿ, ಆದ್ರೆ ನನ್ನ ಕ್ರಶ್ ಬಗ್ಗೆ ಮಾತ್ರ ಏನೂ ಹೇಳ್ಬೇಡ. He is ಅಪರಂಜಿ, you know. ಅವನಿಗೇನಾದ್ರೂ ಅಂದ್ರೆ ಅಷ್ಟೇ. ಆಮೇಲೆ ಮೂಗಿನ ಮೇಲೆ ಕೋಪ ಬಂದು ಕುಳಿತಿತ್ತು ಅವಳಿಗೆ. ಹೋ, ಏನಂದ್ರೆ ಏನ್ ಮಾಡ್ತೀಯಾ? ನಾನ್ ಕಡಿಮೆ ಇಲ್ಲ ಎಂಬಂತೆ ಅವಾಸ್ ಹಾಕಿದ್ದೆ. ರೋಡ್ ದಾಟಲ್ಲ ನೋಡು, ಆಮೇಲೆ ಅಬ್ಬೆ ಪಾರಿ ಥರ ನಿಂತಿರ್ಬೇಕಾಗುತ್ತೆ ಎಂದು ಕಣ್ಣು ಕಿರಿದಾಗಿಸಿದಳು ಅಷ್ಟೇ. ನಾನು ಗಪ್ಚುಪ್. ಯಾಕೆ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ನನಗೆ ವೆಹಿಕಲ್ಸ್ ಅಂದ್ರೆ ಹೆವಿ ಭಯ ಕಣ್ರಿ. ಒಂದು ಬೈಕ್ ಎರಡು ಮೈಲಿ ದೂರದಲ್ಲಿ ಬರ್ತಿದ್ರೋ ರಸ್ತೆ ದಾಟದೆ ನಿಂತಲ್ಲೇ ನಿಂತಿರ್ತೀನಿ. ಯಾರಾದರೂ ಕೈ ಹಿಡಿದು ರೋಡ್ ಕ್ರಾಸ್ ಮಾಡಿಸ್ಬೇಕು. ಇದೇ ನೋಡಿ ನನ್ನ ವೀಕ್ನೆಸ್. ಇದೆಲ್ಲ ಈ ಡೆವಿಲ್ ಅಲ್ಲಲ್ಲ, ನನ್ನ ಬೆಸ್ಟಿಗೆ ಚೆನ್ನಾಗಿ ಗೊತ್ತು. ಅದಕ್ಕೆ ಹೀಗೆ ಬ್ಲ್ಯಾಕ್ ಮೇಲ್ ಮಾಡೋದು. ಅದು ಅಲ್ಲದೆ ನಮ್ಮ ಕಾಲೇಜ್ ಇರೋದು ಮೈನ್ ರೋಡಲ್ಲಿ, ಅದು ಡಬಲ್ ರೋಡ್.
ಗಂಟೆಗೊಮ್ಮೆ ಪೆನ್ ಬುಕ್ ಅಂತ ತರೋಕೆ ತಿರುಗಾಡಬೇಕು. ಆಗಲೆಲ್ಲ ನನ್ನ ಕೈ ಹಿಡಿದು ರೋಡ್ ಕ್ರಾಸ್ ಮಾಡೋದು ಅವಳೇ. ಸರಿ ಬಿಡಮ್ಮ, ಹೀಗೇನೋ ನಿನ್ನ ಕ್ರಶ್ ನೋಡಬೇಕು ಅಷ್ಟೇ ತಾನೇ, ಸರಿ ನಡಿ, ಆ ಖರಾಬ್ ಪೀಸ್ನ ಅದೆಷ್ಟು ಕಣ್ ತುಂಬ್ಕೋತೀಯೋ ತುಂಬ್ಕೋ ಎಂದು ತಲೆ ಚಚ್ಚಿಕೊಂಡು ಅವಳ ಹಿಂದೆ ನಡೆದೆ. ನಮ್ಮ ಕ್ಯಾಂಟೀನ್ನಲ್ಲಿ ಕೂತು ತಿನ್ನುವ ಸಿಸ್ಟಮ್ ಇಲ್ಲ. Standing table. ನಾವು ನಿಲ್ಲುತ್ತಿದ್ದ ಟೇಬಲ್ ಎದುರುಗಡೆ ಟೇಬಲ್ನಲ್ಲಿಯೇ ಅವನು ನಿಲ್ಲುವುದು. ಹಿಂದೇಕೋ ಖಾಲಿ ಖಾಲಿ. ಅವಳ ಕಣ್ಣುಗಳು ಅವನನ್ನೇ ಹುಡುಕುತ್ತಿದ್ದವು. ಹೇ ಅಮ್ಮೋ, ಏನೇ ಇವತ್ತು ಕ್ಲಾಸಲ್ಲಿ ಅಷ್ಟು ಡೀಪಾಗಿ ಪಾಠ ಕೇಳಿದ್ದೆ, ಈ ಸಲ ಫಿಸಿಕ್ಸ್ ಟಾಪರ್ ನೀನೇ ಬಿಡು ಎಂದು ರೇಗಿಸಿದ್ದೆ. ಥು, ಎಂಥ ಮಾತು ಅಂತ ಆಡ್ತೀಯೇ? ನಾನು ಇಂಟ್ರೆಸ್ಟ್ ಆಗಿ ಪಾಠ ಕೇಳೋದಾ? ನನ್ನ ಕ್ರಶ್ ಇವತ್ತು ಯಾವ ಕಲರ್ ಶರ್ಟ್ ಹಾಕಿರಬಹುದು ಅಂತ ಯೋಚನೆ ಮಾಡ್ತಿದ್ದೆ. ಕಣ್ಣುಗಳು ಮಾತ್ರ ಬೋರ್ಡ್ ಕಡೆ ಇತ್ತು ಎಂದವಳ ಮಾತಿಗೆ ಕಿಸಕ್ಕನೆ ನಕ್ಕು ಬಿಟ್ಟೆ. ನಮ್ಮ ದೇವರ ಸತ್ಯ ನಾವೇ ಅರ್ಥ ಮಾಡ್ಕೊಂಡಿಲ್ಲ ನೋಡಿ ಅಂತೂ ಬಂದಿದ್ದ ಅವಳ ಪಾಲಿನ ರೋಮಿಯೋ. ಅವನು ಎಂ ಕಾಮ್ ಫೈನಲ್ ಇಯರ್, ಇವಳು ಸೈನ್ಸ್ ಫಸ್ಟ್ ಇಯರ್. ಎಲ್ಲಿಂದ ಎಲ್ಲಿಗೆ ಮ್ಯಾಚ್? ಹುಫ್. ನನಗೆ ಈಗಲೂ ಒಂದು ವಿಷಯ ಅರ್ಥವಾಗದು. ಯಾರಿಗೂ ಚಂದವಾಗಿ ಕಾಣದವ ಇವಳಿಗಷ್ಟೇ ಚಂದವಾಗಿ ಕಾಣುತ್ತಾನಾ, ಅಥವಾ ಎಲ್ಲರಿಗೂ ಚಂದವಾಗಿ ಕಾಣುವವನು ನನಗೆ ಮಾತ್ರ ಕಾಣುವುದಿಲ್ಲವಾ? ಪ್ರೀತಿ ಕುರುಡು ಎನ್ನುವುದು ಇದಕ್ಕೆ ಏನೋ, ಆದರೆ ಇದು ಪ್ರೀತಿಯೂ ಅಲ್ಲವಲ್ಲ. ಅವಳೇ ಎಷ್ಟೋ ಬಾರಿ ಹೇಳಿದ್ದಾಳೆ ಇದು ಓನ್ಲಿ ಕ್ರಶ್, ಲವ್ ಅಲ್ಲ ಅಂತ. ಕ್ರಶ್ ಎಂದರೆ ಸೆಳೆತ, ಆಕರ್ಷಣೆ. ಹುಡುಗಿಯನ್ನು ಸೆಳೆಯುವ ಗುಣ ಏನಿದೆ ಇವನಲ್ಲಿ? ಕಣ್ಣುಜ್ಜಿಕೊಂಡು ನೋಡಿದೆ. ಭೂತ ಕನ್ನಡಿಯಲ್ಲಿ ಹುಡುಕಬೇಕಷ್ಟೆ. ಪರ್ಪಲ್ ಕಲರ್ ಟೀ ಶರ್ಟ್ ಧರಿಸಿದ್ದ. ಸಾಮಾನ್ಯವಾದ ಮೈಕಟ್ಟು ಆರಡಿಗಿಂತ ಎರಡಿಂಚು ಕಡಿಮೆ ಇರಬಹುದೇನೋ. ಬಣ್ಣವೂ ಅಷ್ಟಕ್ಕಷ್ಟೇ. ಜೆಲ್ಲಾಕಿ ಹೊಪ್ಪಗೊಳಿಸಿರುವ ಕೂದಲು, ಕುರುಚಲು ಗಡ್ಡ, ಚಿಗುರು ಮೀಸೆ. ಓವರ್ ಆಲ್ ಹೇಳಬೇಕೆಂದರೆ ಸುಮಾರಾಗಿದ್ದಾನೆ ಹುಡುಗ. ಆದರೆ ಅವಳ ಪಾಲಿಗೆ ಪ್ರಪಂಚದಲ್ಲೇ ಅತ್ಯಂತ ಸುಂದರವಾಗಿರುವವನು. ಮೊಬೈಲ್ನಲ್ಲಿ ಮುಖ ಹುದುಗಿಸಿ ನಮ್ಮಿಂದ ಅಣತಿ ದೂರದಲ್ಲಿ ನಿಂತಿದ್ದ. ಇವಳು ಸರಿ ಇದ್ದ ಕೂದಲನ್ನು ಮತ್ತೆ ಮತ್ತೆ ಸರಿ ಮಾಡಿಕೊಳ್ಳುವುದರಲ್ಲಿ ವ್ಯಸ್ತವಾಗಿದ್ದಳು. ನಾನು ಹಣೆ ಮೇಲೆ ಕೈ ಹೊತ್ತು ನಿಂತೆ. ಮೂರು ತಿಂಗಳಿಂದ ಇದೇ ನಡೆಯುತ್ತಿರುವುದಲ್ಲವೇ? ಅವನು ತಿರುಗಿ ನೋಡುವುದಿಲ್ಲ, ಇವಳು ಅವನೆದುರು ಹೋಗುವ ಧೈರ್ಯ ಮಾಡುವುದಿಲ್ಲ. ರೀತು, ಈ ಕಡೆ ನೋಡ್ತಿದ್ದಾನಾ? ಮುಂಗುರಗಳನ್ನು ಹಿಂದೆ ಸರಿಸುತ್ತಾ ಮೆಲ್ಲಗೆ ಕೇಳಿದಳು. ಎಂಥ ಕರ್ಮ ನೋಡಿ, ಅವನನ್ನು ನೋಡಬೇಕು ಎಂದು ಕರೆತಂದವಳು ಇವಳು. ಈಗ ಅವನು ಇವಳನ್ನು ನೋಡುತ್ತಿರುವನೋ ಇಲ್ಲವೋ ಅಂತ ನಾನವನನ್ನು ನೋಡಬೇಕಂತೆ. ಅಲ್ಲ, ಅವನಿಗೆ ಬೆನ್ನು ಮಾಡಿ ನಿಂತರೆ ಹೇಗೆ ನೋಡ್ತಾನೆ? ಮುಂದೆ ಆದ್ರೂ ನಿಲ್ತೀಯಾ ಎಂದು ರೇಗಿದೆ. ಶ್ಯು, ಮೆಲ್ಲಗೆ ಮಾತಾಡೆ, ಕೇಳಿಸಿಬಿಡುತ್ತೆ ಅವನಿಗೆ ಎಂದು ನನ್ನ ಬಾಯಿ ಮುಚ್ಚಿದಳು. ಈಗಿನ ಕಾಲದ ಹುಡುಗಿಯರು ಎಷ್ಟು ಫಾಸ್ಟ್ ಇರ್ತಾರೆ.
ಬಸ್ ಸ್ಟಾಪಲ್ಲೋ ರೋಡಲ್ಲೋ ಆಸ್ಪತ್ರೆಯಲ್ಲೋ ನೋಡಿದ ಯಾವುದಾದರೂ ಹುಡುಗರು ಇಷ್ಟವಾಗಿ ಬಿಟ್ಟರೆ ಸೋಷಿಯಲ್ ಮೀಡಿಯಾದಲ್ಲಿ ಅವರನ್ನು ಜಾಲಾಡಿ ಒಂದು ಫೋಟೋನಾದರೂ ಕದ್ದು ಬಿಡುತ್ತಾರೆ. ಆದರೆ ನಮ್ಮ ಹುಡುಗಿ ಮುಗ್ಧೆ ಕಣ್ರಿ. ಹುಡುಗರು ಎಂದರೆ ಮಾರು ದೂರ, ಆದರೆ ಅವನಲ್ಲಿ ಮಾತ್ರ ಏನೋ ಸೆಳೆತ. ಅರೆ ಬರೆ ಬಟ್ಟೆ ಹಾಕುವವಳಲ್ಲ, ಲಕ್ಷಣವಾಗಿ ಮೈತುಂಬ ಬಟ್ಟೆ ತೊಟ್ಟು ಹಣೆಗೊಂದು ಬಿಂದಿ ಇಟ್ಟು ಬರುವ ಮುದ್ದು ಹುಡುಗಿ. ಅವನ ಎದುರು ಹೋಗುವುದಕ್ಕೂ ಧೈರ್ಯವಿಲ್ಲ ಅವಳಿಗೆ. ಕೇಳಿಸಿಕೊಳ್ಳಲಿ ಬಿಡು ಅಮ್ಮು, ಪ್ರತಿದಿನ ನೀನೊಬ್ಬಳು ಪಾಪದವಳು ತಿನ್ನದಿದ್ದರೂ ಕ್ಯಾಂಟೀನ್ಗೆ ಬಂದು ಅವನಿಗೋಸ್ಕರ ಕಾಯ್ತಾ ಇರ್ತೀಯ ಅಂತ ಅವನಿಗೂ ಗೊತ್ತಾಗಲಿ. ಬರೋದು ನೋಡೋದು ಇದೇ ಆಯ್ತು. ಅಟ್ಲೀಸ್ಟ್ ಅವನ ಹೆಸರನ್ನಾದರೂ ತಿಳ್ಕೊಂಡಿದೀಯಾ? ಅದೂ ಇಲ್ಲ ಎಂದು ಕೈಕಟ್ಟಿ ಹುಬ್ಬೇರಿಸಿದೆ. ನಾನು ಒಂದೇ ಸಮ ಮಾತನಾಡಿದ್ದನ್ನು ಕಂಡು ಅವಳಿಗೆ ಭಯವಾಗಿ ಹೋಯಿತು. ಅವನ ಕಿವಿಗೆ ಬಿದ್ದು ಬಿಟ್ಟರೆ ಎಂದು ಗಾಬರಿಯಿಂದ ಅತ್ತಿತ್ತ ಕಣ್ಣಾಡಿಸಿದಳು. ಅಷ್ಟರಲ್ಲಿ ಬಾಂಬೊಂದು ಸ್ಫೋಟಿಸುವುದರಲ್ಲಿತ್ತು. ನಾನು ಹೇಳಿದ್ದನ್ನು ಅವನು ಕೇಳಿಸಿಕೊಂಡನೇನೋ ಎಂಬ ಭಯದಲ್ಲಿ ಅತ್ತಿತ್ತ ನೋಡಿದಳು. ಅಷ್ಟರಲ್ಲಿ ಅವನು ನನ್ನತ್ತ ತಿರುಗಿ, ಹೇ ಹಾಯ್ ರೀತು ಎಂದು ಕೂಗಿಬಿಡೋದೆ. ನೀರು ಕುಡಿಯುತ್ತಿದ್ದವಳಿಗೆ ಒಂದೇ ಬಾರಿ ನೆತ್ತಿಗೆ ಹತ್ತಿಬಿಟ್ಟಿತು. ಇವಳ ಕಣ್ಣುಗಳು ಗೋಳಿ ಗಾತ್ರವಾಗಿದ್ದವು. ಬಿಟ್ಟ ಬಾಯಿ ಬಿಟ್ಟಂತೆ ನೋಡುತ್ತಾ, ರೀತು ಏನೇ ಇದು, ನೀನವನಿಗೆ ಮೊದಲೇ ಗೊತ್ತಿತ್ತಾ? ಅಯ್ಯೋ ಚೀಟರ್ಕಿ ಬಚ್ಚಿ, ಯಾಕೆ ನಂಗೆ ಮೊದಲೇ ಹೇಳಿಲ್ಲ? ಇಷ್ಟು ದಿನ ನನ್ನನ್ನೇ ಯಾಮಾರಿಸಿಬಿಟ್ಟೆ ನೀನು ಎಂದು ಸೋರ್ ಸೋರ್ ಎನ್ನತೊಡಗಿದಳು. ನಿನಗೆ ಮೈ ಪರಚಿಕೊಳ್ಳುವಂತಾಯಿತು. ಇವಳ ಕ್ರಶ್ ಅನ್ನುವುದು ಬಿಟ್ಟರೆ ಅವನು ಯಾವೂರ ದಾಸಯ್ಯ ಅನ್ನೋದು ನಂಗೊತ್ತಿಲ್ಲ. ಅವನ್ಯಾಕೆ ನನ್ನ ಹೆಸರು ಕರೆದ ಅದೂ ಗೊತ್ತಿಲ್ಲ. ಲೇ ಅಮ್ಮೋ, ನಮ್ಮನೆ ದೇವರಾಣೆ ಕಣೆ, ನಂಗೇನೂ ಗೊತ್ತಿಲ್ಲ ಎಂದು ಹುಗುಳು ನುಂಗಿದೆ. ಅಷ್ಟರಲ್ಲಿ ನನ್ನ ಹಿಂದೆಯಿಂದ ಬಂದ ಹುಡುಗಿಯೊಬ್ಬಳು ಅವನ ಬಳಿ ಹೋಗಿ ಕೈ ಕುಲುಕಿದಳು. ಅಂದರೆ ಅವನು ಹಾಯ್ ಹೇಳಿದ್ದು ನನಗಲ್ಲ. ಹೋದ ಜೀವ ಬಂದಂತಾಯಿತು. ಅಮ್ಮ ಕಣ್ಣಗಲಿಸಿ ಆ ಹುಡುಗಿಯನ್ನೇ ದಿಟ್ಟಿಸಿದಳು. ರಿಪುಡ್ ಜೀನ್ಸ್ ಮೇಲೆ ಕ್ರಾಪ್ ಟಾಪ್ ತೊಟ್ಟು ಪೋನಿಟೈಲ್ ಕಟ್ಟಿದ್ದಳು. What happen Ritu, ಇಷ್ಟು ದಿನ ಯಾಕೆ ಕಾಲೇಜಿಗೆ ಬಂದಿರಲಿಲ್ಲ ಎಂದು ಆ ಹುಡುಗಿಯನ್ನು ಕೇಳಿದ. ಆಗಲೇ ನನಗೆ ತಿಳಿದದ್ದು ಆ ಹುಡುಗಿಯ ಹೆಸರು ರೀತು ಎಂದು. ಅಯ್ಯೋ ಪುಣ್ಯಾತ್ಮ, ಒಂದೇ ಸೆಕೆಂಡಲ್ಲಿ ಜೀವ ಬಾಯಿಗೆ ಬರೆಸಿದ್ದ. ಎರಡು ನಿಮಿಷ ತಡವಾಗಿದ್ದರೋ ಇವಳು ನನ್ನ ತಿಥಿ ಮಾಡುತ್ತಿದ್ದಳು. ಸಾರಿ ಚಿನ್ನಿ, ಅವನು ನಿನಗೇ ಹಾಯ್ ಹೇಳಿದ್ದು ಅಂದ್ಕೊಂಡೆ ಎಂದು ನನ್ನ ಕೆನ್ನೆಗಿಂಡಿದ್ದಳು. ನಾನು ಮುಖ ಊದಿಸಿಯೇ ನಿಂತಿದ್ದೆ. ನಂತರ ಅವರಿಬ್ಬರ ಮಾತುಗಳಿಗೆ ಕಿವಿಯಾದೆವು. I was not well Dheeru, ಅದಕ್ಕೆ ಬರಕ್ಕಾಗ್ಲಿಲ್ಲ ಎಂದಳು. ಧೀರು? ನಾನು ಮತ್ತು ಅಮ್ಮು ಮುಖ ಮುಖ ನೋಡಿಕೊಂಡೆವು. ಅವನ ಹೆಸರು ಧೀರು, ಆದರೆ ಪೂರ್ತಿ ಹೆಸರು? ಮೂರು ತಿಂಗಳಾದ ಮೇಲೆ ಇಷ್ಟಾದರೂ ತಿಳಿಯಿತಲ್ಲ.
ಅವನನ್ನು ಆ ಹುಡುಗಿಯ ಜೊತೆ ಕಂಡು ಪಾಪ ನಮ್ಮ ಅಮ್ಮ ಹೊಟ್ಟೆಯಲ್ಲಿ ಯಾವ ರೇಂಜಿಗೆ ಬೆಂಕಿ ಹತ್ತಿತ್ತೆಂದರೆ ನಾನು ಫೈರ್ ಇಂಜನ್ಗೆ ಕಾಲ್ ಮಾಡುವುದೊಂದು ಬಾಕಿ ಇತ್ತು. ರೀತು, ಯಾರ ಇವಳು? ನನ್ನ ಹುಡುಗನ ಜೊತೆ ಯಾಕೆ ಮಾತಾಡ್ತಿದ್ದಾಳೆ? ನನ್ನ ಕಿವಿಯಲ್ಲಿ ಉಸಿರಿ ಕೈ ಕೈ ಇಸಿಕಿಕೊಂಡಳು. ಅವಳ ಪರದಾಟವನ್ನು ನೋಡಿ ನನಗೆ ನಗು ಹೊತ್ತರಿಸಿ ಬಂದಿತ್ತು. ಅಯ್ಯೋ ಇರ್ಲಿ ಬಿಡು ಅಮ್ಮು, ನಿಂಗೇನ್ ಕಷ್ಟ? ಅವನು ಜಸ್ಟ್ ನಿನ್ ಕ್ರಶ್ ತಾನೇ, ಲವರ್ ಅಲ್ವಲ್ಲ ಎಂದು ಅವಳ ಕಾಲೆಳೆದೆ. ಏನೇ ಹಾಗಂದ್ರೆ ಅವನು ನನ್ನ ಕ್ರಶ್ ಆಗಿರುವಷ್ಟು ದಿನ ಯಾರೂ ಅವನ ಜೊತೆ ಅಷ್ಟು ಕ್ಲೋಸ್ ಆಗಿ ಇರೋದು ಇಷ್ಟ ಆಗಲ್ಲ. ನಿಂಗೂ ಯಾರಾದ್ರೂ ಕ್ರಶ್ ಇರ್ಬೇಕಿತ್ತು, ಆಗ ಗೊತ್ತಾಗ್ತಿತ್ತು ನನ್ನ ಕಷ್ಟ, ಅಳು ಮೊರೆ ಹೊತ್ತು ಹೇಳಿದಳು. ಆದರೆ ಅವರಿಬ್ಬರೂ ಮಾತನಾಡುವ ರೀತಿಯನ್ನು ಕಂಡರೆ ಕ್ಲಾಸ್ಮೇಟ್ ಅನ್ನೋದು ಬಿಟ್ಟರೆ ಬೇರೇನೂ ಇಲ್ಲವೇನೋ ಅನಿಸಿತು. ಹೋಗ್ಲಿ ಬಿಡು ಅಮ್ಮೋ, ಬೇಜಾರು ಮಾಡ್ಕೋಬೇಡ, ಅವರು ಜಸ್ಟ್ ಕ್ಲಾಸ್ಮೇಟ್ಸ್ ಅನ್ಸುತ್ತೆ, ನೋಡು ಎಷ್ಟು ಕ್ಯಾಶುಯಲ್ ಆಗಿ ಮಾತಾಡ್ತಿದ್ದಾರೆ ಎಂದೆ. ಥು ಡಬ್ಬ ನನ್ ಮಗ, ನನ್ನೊಬ್ಬಳನ್ನ ಬಿಟ್ಟು ಕಾಲೇಜಲ್ಲಿರೋ ಹುಡುಗಿರ್ನೆಲ್ಲ ಮಾತಾಡಿಸ್ತಾನೆ ಎಂದು ಗೊಣಗಿಕೊಂಡಳು. ನಗುವನ್ನು ಪ್ರಯಾಸದಿಂದ ತಡೆ ಹಿಡಿದುಕೊಂಡೆ. ಆ ಹುಡುಗಿ ಸ್ವಲ್ಪ ಹೊತ್ತು ಅವನೊಂದಿಗೆ ಹರಟಿದ ಬಳಿಕ ಹೊರಟು ಬಿಟ್ಟಳು. ಈಗ ತುಸು ನಿರಾಳವಾಯಿತು ನಮ್ಮ ಅಮ್ಮುಗೆ. ಹೋಗೋಣ ಕ್ಲಾಸಿಗೆ ಎಂದಳು. ನನಗೂ ಆಶ್ಚರ್ಯ. ಇಷ್ಟು ದಿನ ನಾನೇ ಹೋಗೋಣ ಎಂದು ಬಲವಂತ ಮಾಡಿದರು ಒಂದೇ ಒಂದ್ ನಿಮಿಷ ಪ್ಲೀಸ್ ಎಂದು ಅವನನ್ನು ಕದ್ದು ನೋಡುತ್ತಾ ಉಳಿದು ಬಿಡುತ್ತಿದ್ದವಳು. ಇದೇನು ಇಂದು ಅವಳಾಗೆ ಹೋಗೋಣ ಎನ್ನುತ್ತಿದ್ದಾಳಲ್ಲ. ಯಾಕೆ ಅಮ್ಮು, ಏನಾಯ್ತು ಎಂದೆ. ಆ ಈಡಿಯಟ್ ರೀತು ಬಂದು ನನ್ನ ಮೂಡೆಲ್ಲ ಹಾಳಾಯ್ತು. ಕತ್ತೆ ವಂಶದವಳು ಈಗಲೇ ಬರಬೇಕಿತ್ತಾ ಎಂದು ಸಹಸ್ರಾರ್ಚನೆ ಮಾಡತೊಡಗಿದಳು. ಹೀ ಯಾರಿಗೆ ಹೇಳ್ತಿದ್ಯಾ ಎಂದು ಕಣ್ಣರಳಿಸಿದೆ. ಅಯ್ಯೋ ನಿಂಗಲ್ಲ ಕಣೆ, ಆ ರೀತುಗೆ, ರಾಕ್ಷಸಿ ಅವಳು. ಮತ್ತೆ ನಾನ್ ಸ್ಟಾಪ್ ಬೈಗುಳ. ನನಗೆ ತಲೆ ಚಚ್ಚಿಕೊಳ್ಳುವಂತಾಯಿತು. ಸಾಮಾನ್ಯವಾಗಿ ರೀತು ಅಂತ ಹೆಸರಿಟ್ಟುಕೊಳ್ಳುವವರು ಅಪರೂಪ. ಅದು ನಮ್ಮ ಕಾಲೇಜಲ್ಲಿ ನನ್ನ ಹೆಸರಿನವರು ಇನ್ನೊಬ್ಬರು ಇದ್ದಾರೆ ಅಂತ ನನಗೆ ಆವತ್ತೇ ಗೊತ್ತಾಗಿದ್ದು. ಸರಿ ಆಯ್ತು, ನಡಿ ಹೋಗೋಣ ಎಂದೆ. ಬೇಡ ಇರೋ, ಒಂದೈದು ನಿಮಿಷ ಎಂದು ಮತ್ತೆ ಅವನತ್ತ ಕಣ್ಣಾಯಿಸಿದಳು. ಮರವೇರಿದ ಮಂಗದಂತಾಗಿತ್ತವಳ ಮನಸ್ಸು. ನಾನು ಹಣಗಟ್ಟಿಸಿಕೊಂಡೆ. ಅಂದೂ ಅವನು ತಿರುಗಿ ನೋಡಲಿಲ್ಲ. ಲೈಬ್ರರಿಯಲ್ಲಿ ಕುಳಿತು ನೋಟ್ಸ್ ಬರೆಯುವುದರಲ್ಲಿ ನಿರತಳಾಗಿದ್ದೆ. ಅಮ್ಮ ಟೇಬಲ್ ಮೇಲೆ ಕಿವಿಯಾನಿಸಿ ಮಲಗಿ ನನ್ನನ್ನೇ ನೋಡುತ್ತಿದ್ದಳು. ರೀತು ಮೆಲ್ಲಗೆ ಕರೆದಳು. ಹಾ, ಬರೆಯುತ್ತಲೇ ಕೇಳಿದೆ. ನಿಂಗೆ ಯಾರ ಮೇಲೂ ಕ್ರಶ್ ಆಗಿಲ್ವಾ ಎಂದಳು. ನಾನು ಪಕ್ಕನೆ ಅವಳತ್ತ ತಿರುಗಿದೆ. ಹೇಳು ಎಂದು ಉಬ್ಬೇರಿಸಿದಳು. ಕ್ರಶ್ ಹಾಗಂದ್ರೆ ಏನು? ನಮ್ಮನ್ನು ಯಾರಾದರೂ ಅತಿಯಾಗಿ ಸೆಳೆಯುವುದು. ನನಗೆ ಯಾರ ಮೇಲೂ ಕ್ರಶ್ ಆಗಿಲ್ವಾ? ನೈನ್ತಲ್ಲಿ ಅಮರ್, ಅವನ ಕಣ್ಣುಗಳು ಎಷ್ಟು ಚೆನ್ನಾಗಿದ್ವು, ಬ್ರೌನ್ ಐಸ್. ನನಗಂತೂ ತುಂಬಾ ಇಷ್ಟ ಆಗಿತ್ತು. ಆದ್ರೆ ಅವನನ್ನ ಕಂಡ್ರೆ ನಂಗೆ ಆಗ್ತಾ ಇರ್ಲಿಲ್ಲ. ಅದನ್ನ ಕ್ರಶ್ ಅಂತಾರಾ? ಇಲ್ಲ ಅಲ್ವಾ? ಕ್ರಶ್ ಅಂದ್ರೆ ಅವರು ನಮಗೆ ಇಷ್ಟ ಆಗ್ಬೇಕು. ಆದ್ರೆ ನನಗೆ ಅವನ ಕಣ್ಣಷ್ಟೇ ಇಷ್ಟ ಆಗಿತ್ತು, ಅದು ಕ್ರಶ್ ಅಲ್ಲ.
ಪಿ ಯು ಸಿಯಲ್ಲಿ ಸಾಗರ್ ತುಂಬ ಒಳ್ಳೆ ಹುಡುಗ. ನಾನು ಯಾವ ಹುಡುಗನ್ನೂ ಮಾತಾಡ್ತಾ ಇರಲಿಲ್ಲ, ಅವನನ್ನ ಮಾತ್ರ ಮಾತಾಡ್ತಿದ್ದೆ. ಅದು ಕ್ರಶಾ? ಹ್ಮ್ ಬರೀ ಮಾತಾಡ್ಸಿದ್ರೆ ಕ್ರಶ್ ಆಗಲ್ಲ ಅಲ್ವಾ? Is my friend. ಅಯ್ಯೋ ದೇವ್ರೆ, ಹಾಗಂದ್ರೆ ನಂಗೆ ಯಾರ ಮೇಲೂ ಕ್ರಶ್ ಆಗೇ ಇಲ್ವಾ? ಹೋಯ್ ರೀತು, ನಿಂಗೆ ಕ್ರಶ್ ಇದ್ದಾರಾ ಅಂತ ಕೇಳಿದ್ದು, ನಿಂಗ್ ಕ್ರಶ್ ಜೊತೆ ಕನಸಲ್ಲಿ ಡುಯೆಟ್ ಆಡು ಅಂತಲ್ಲ, ಏನ್ ಯೋಚನೆ ಮಾಡ್ತಿದ್ದೆ ಎಂದಳು. ಹ್ಞೂ ಇದಾರೆ ನಾನೆಂದಾಗ ಟೇಬಲ್ ಮೇಲೆ ತಲೆ ಇಟ್ಟು ಮಲಗಿದ್ದವಳು ತಟ್ಟನೆ ಎದ್ದು ಕುಳಿತಳು. ಹೌದಾ, ನಂಗೆ ಹೇಳೇ ಇಲ್ಲ, ಬರೀ ಮೋಸ ಕಣೆ ನಿಂದು. ನಾನ್ ಮಾತ್ರ ಎಲ್ಲ ಹೇಳ್ಕೋತೀನಿ, ನೀನೇನೂ ಹೇಳಲ್ಲ. ಹೇಳೇಳು, ಯಾರ್ ನಿನ್ನ ಕ್ರಶ್? ಒಂದೇ ಉಸಿರಿಗೆ ಕಣ್ಣರಳಿಸಿ ಕೇಳಿದಳು. ವಿರಾಟ್. ವಿರಾಟ್ ಅದ್ಯಾರು? ನಿನ್ school friend, P U friend ಅಥವಾ ನಿಮ್ ಪಕ್ಕದ ಮನೆಯವನಾ? ಅವಳದ್ದು ಒಂದೇ ಸಮನೆ ಪ್ರಶ್ನೆಗಳು. ಅದ್ಯಾರೂ ಅಲ್ಲ, ಕಿಸ್ ಮೂವಿ ಹೀರೋ. ಅಷ್ಟೇ ಅಲ್ಲ, ಗಟ್ಟಿಮೇಳ ಸೀರಿಯಲ್ ವೇದಾಂತ್, ಸಿದ್ಧಾರ್ಥ್ ಮಲ್ಹೋತ್ರಾ, ಇಂಟರ್ನೆಟ್ ವಾಲಾ ಲವ್ ಸೀರಿಯಲ್ ಗೊತ್ತಾ, ಅದರಲ್ಲಿ ಜೈ, ನಾಯ್ಕರಣ್ ಸೀರಿಯಲ್ ನೀಲ್, ಇನ್ನೂ ತುಂಬಾ ಜನ ಇದ್ದಾರೆ ಎಂದು ಕಣ್ಣು ಮಿಟುಕಿಸಿದ್ದೆ. ಅವಳು ಪೆಕರು ಪೆಕರಾಗಿ ನನ್ನನ್ನೇ ನೋಡುತ್ತಾ ತಲೆ ಚೆಚ್ಚಿಕೊಂಡಳು. ಕ್ರಶ್ ಮನೆ ಹಾಳಾಗೋಗ್ಲಿ, ಲವ್ ಸ್ಟೋರಿ ಆದ್ರೂ ಇದೆಯಾ ಎಂದಳು. ಅಯ್ಯೋ ಭಗವಂತ, ಬಯಾಲಜಿ ಸ್ಟೂಡೆಂಟ್ ಮೈಕ್ರೋಸ್ಕೋಪಲ್ಲಿ ಅಮೀಬಾ ಹುಡುಕಿದ ಹಾಗೆ ನನಗೆ ಯಾರಾದರೂ ಕ್ರಶ್ ಇದ್ದಾರಾ ಅಂತ ಭೂತ ಕನ್ನಡಿಯಲ್ಲಿ ಹುಡುಕಿದ್ರೂ ಸಿಗ್ಲಿಲ್ಲ. ಇವಳು ಲವ್ ಸ್ಟೋರಿ ಇದೆಯಾ ಅಂತ ಕೇಳುತ್ತಿರುವಳಲ್ಲ, ಯಾವುದ್ರಲ್ಲಿ ಹೊಡಿಬೇಕು ಇವಳಿಗೆ? ಇಲ್ಲ ಎಂದೆ. ಈ ಬಾರಿಯಂತೂ ನಿಖರ ಉತ್ತರ. ಯೋಚಿಸುವ ಗೋಜಿಗೆ ಹೋಗಲಿಲ್ಲ. ಯಾಕೆ? ಅರೆ, ಇದೆಂಥ ಪ್ರಶ್ನೆ? ಕತೆ ಕಾದಂಬರಿಗಳಲ್ಲಿ ಗೀಚಿದಷ್ಟು ಸುಲಭ ಅಲ್ಲ ಒಂದು ರಿಲೇಶನ್ಶಿಪ್ನ ನಿಭಾಯಿಸೋದು. ಪ್ರೀತಿ ಅಂದ್ರೆ ನೀನೇ ನನ್ನ ಜೀವ, ಉಸಿರು, ನಿನ್ನ ಬಿಟ್ಟು ಬದುಕಕ್ಕಾಗಲ್ಲ ಅಂತ ಫಿಲಂ ಡೈಲಾಗ್ ಹೊಡೆಯೋದಲ್ಲ. ಅದೊಂದು ಜವಾಬ್ದಾರಿ, ಕರ್ತವ್ಯ. ಮುಂದೆ ಏನೇ ಪರಿಸ್ಥಿತಿ ಬಂದ್ರೋ ಅದನ್ನ ಎದುರಿಸಿ ನಾವು ಆ ಜವಾಬ್ದಾರಿಯನ್ನ ನಿಭಾಯಿಸ್ತೀವಿ ಅನ್ನೋ ನಂಬಿಕೆ ಇದ್ರೆ ಮಾತ್ರ ನಾವು ಪ್ರೀತಿಯಲ್ಲಿ ಮುಂದುವರಿಯಬೇಕು. ಇಲ್ಲ ಅಂದ್ರೆ ಒಬ್ಬರ ಭಾವನೆಗಳ ಜೊತೆ ಆಟ ಆಡಿದ ಹಾಗಾಗುತ್ತೆ. ಸೊ ಅದರಿಂದ ದೂರ ಇರೋದು ಬೆಟರ್ ಎಂದೆ. ನಾನು ಹೇಳುತ್ತಿದ್ದರೆ ಅವಳು ತನ್ನ ಮುಂಗೈಯಲ್ಲಿ ಪೆನ್ನಿನಿಂದ ಅವಳ ಕ್ರಶ್ ಹೆಸರು ಕೆತ್ತುವುದರಲ್ಲಿ ತೊಡಗಿದ್ದಳು. ಉಫ್, ಇವಳ ಮುಂದೆ ಹೇಳೋದು ಹೆಮ್ಮೆ ಮೇಲೆ ಮಳೆ ಹೊಯ್ದಂಗೆ. ನೋಡು, ಸೂಪರ್ ಇದೆ ಅಲ್ವಾ ಎಂದು ತನ್ನ ಮುಂಗೈ ಮುಂದೆ ಚಾಚಿದಳು. ಧೀರು ಕಪ್ಪು ಶಾಯರಿಯಲ್ಲಿ ಚಂದವಾಗಿ ಬರೆದಿತ್ತು. Hello madam, next period maths test ಇದೆ, ಟೆಸ್ಟ್ ಬರ್ಕೊಡೋಕೆ ನಿನ್ನ ಧೀರು ಬರ್ತಾನಾ? ನಾನೆಂದಾಗ ದಡಬಡಾಯಿಸಿ ಪುಸ್ತಕ ಹಿಡಿದು ಕೂತಳು. ನನಗೆ ಮ್ಯಾಥ್ಸ್ ಟೆಸ್ಟ್ ಇದ್ದಾಗಲೆಲ್ಲ ಫುಲ್ ಆಫ್ ಟೆನ್ಷನ್, ತಲೆಯಲ್ಲೆಲ್ಲ ಮ್ಯಾಥ್ಸ್ ಫಾರ್ಮುಲಾಗಳೇ ಓಡ್ತಾ ಇರ್ತವೆ. ಆ ಟೈಮಲ್ಲಿ ಯಾರಾದರೂ ಮಾತನಾಡಿಸಿಬಿಟ್ಟರೆ ತಲೆ ಕೆಟ್ಟು ಹೋದಂತಾಗುತ್ತದೆ. ನೆಕ್ಸ್ಟ್ ಪೀರಿಯಡ್ ಮ್ಯಾಮ್ ಬಂದು ಟೆಸ್ಟ್ ಕೊಟ್ಟೇ ಬಿಟ್ರು. ಎಲ್ಲರೂ ಬರೆಯುವುದರಲ್ಲಿ ನಿರತರಾಗಿದ್ದೆವು. ಹೋಯ್ ರೀತು, ಮೆಲ್ಲಗೆ ಪಿಸುಗುಟ್ಟಿದಳು ನನ್ನ ಪಕ್ಕ ಕುಳಿತಿದ್ದ ಅಮ್ಮು.
ಏನು, ಯಾವ ಕ್ವಶನ್ಗೆ ಆನ್ಸರ್ ಬೇಕು? ತಲೆ ಎತ್ತದೆಯೇ ಕೇಳಿದೆ. ಅದಲ್ಲ ಕಣೆ, ಮತ್ತೆ ಇನ್ನೇನ್ ನಿನ್ ಗೋಳು? ಅಲ್ಲಿ ಕಿಟಕಿ ಕಡೆ ನೋಡು ನನ್ನ ಹುಡುಗ ಎಂದಳು. ತಿರುಗಿ ನೋಡಿದೆ. ಕಿಟಕಿಯಲ್ಲಿ ಕಾಣುತ್ತಿದ್ದ ಪಾರ್ಕಿಂಗ್ ಲಾಟಲ್ಲಿ ಯಾರೊಂದಿಗೋ ಫೋನಿನಲ್ಲಿ ಮಾತನಾಡುತ್ತಾ ನಿಂತಿದ್ದ. ನಾನು ಅಸಮಾಧಾನದಿಂದ ಹಣೆ ಚಚ್ಚಿಕೊಂಡೆ. ಇವನಿಗೆ ಮಾಡೋಕೆ ಕೆಲಸ ಇಲ್ಲ, ಯಾವಾಗೂ ಫೋನಿನಲ್ಲಿ ಮುಳುಗಿರುತ್ತಾನೆ. ಇವಳಿಗೂ ಕೆಲಸ ಇಲ್ಲ, ಅವನನ್ನ ನೋಡೋದ್ರಲ್ಲಿ ಮುಳುಗಿರುತ್ತಾಳೆ. ಇವರಿಬ್ಬರ ಮಧ್ಯೆ ನಾನು ನಿಮಾನ್ಸಲ್ಲಿ ಸ್ಪೆಷಲ್ ಪೇಷಂಟ್ ಆಗದಿದ್ರೆ ಸಾಕು. ಹೇ ಅಮ್ಮೋ, ಬಾಯಿ ಮುಚ್ಕೊಂಡು ಟೆಸ್ಟ್ ಬರಿ, ನಂಗೆ ಕೋಪ ಬಂದ್ರೆ ಏನ್ ಮಾಡ್ತೀನಿ ಅಂತ ಗೊತ್ತು ತಾನೇ ಎಂದು ಅವಳತ್ತ ಹುರಿಗಣ್ಣು ಬೀರಿದೆ. ಹಾ ಗೊತ್ತು, ಇದೇ ಡೈಲಾಗ್ ಮತ್ತೆ ಹೇಳ್ತೀಯಾ ಎಂದು ಕಣ್ಣು ಮಿಟುಕಿಸಿ ನಕ್ಕಳು. ಹೇಯ್, ಪೆನ್ನಲ್ಲಿ ಚುಚ್ಚಿ ಸಾಯಿಸ್ಬಿಡ್ತೀನಿ, ಸುಮ್ಮನೆ ಬರಿ ಎಂದೆ. ನಮ್ಮ ಗುಸುಗುಸು ಮ್ಯಾಮ್ವರೆಗೂ ತಲುಪಿಬಿಟ್ಟಿತ್ತು. Ritu, what is going on there ಎಂದು ಕೂಗಿಯೇ ಬಿಟ್ಟಿದ್ದರು. ನಾನು ಬೆಚ್ಚಿ ಪಿಳಿಪಿಳಿ ಕಣ್ಣು ಬಿಟ್ಟೆ. ನಥಿಂಗ್ ಮ್ಯಾಮ್ ಎಂದು ತಲೆ ತಗ್ಗಿಸಿ ಬರೆಯತೊಡಗಿದೆ. ಅವಳು ಬಾಯಿಗೆ ಕೈ ಅಡ್ಡವಿಟ್ಟು ಮುಸಿಮುಸಿ ನಗುತ್ತಿದ್ದಳು. ಥ, ಈ ಮ್ಯಾಥ್ಸ್ ಟೀಚರ್ಗೆ ನನ್ನ ಮೇಲೆ ಅದೇನ್ ಲವ್ವೋ, ನನ್ನ ಹೆಸರು ಅವರ ನಾಲಿಗೆ ತುದಿಯಲ್ಲೇ ಇರುತ್ತೆ. ನನ್ನ ಜೊತೆ ಎಷ್ಟು ಜನ ಆದರೂ ಮಾತಾಡ್ತಾ ಇರಲಿ, ಆದರೆ ಕೂಗೋದು ಮಾತ್ರ ನನ್ನ ಹೆಸರು. ನಂಗಾಗಿದ್ದ ಟೆನ್ಷನ್ಗೆ ಆನ್ಸರ್ ಎಲ್ಲ ಮರ್ತೋಯ್ತು ಕಣ್ರೀ. ಇಷ್ಟಕ್ಕೂ ಅಮ್ಮುಗೆ ಧೀರು ಮೇಲೆ ಇರೋದು ಕ್ರಶಾ ಅಥವಾ ಲವ್ವಾ? ಇಷ್ಟಕ್ಕೂ ಕ್ರಶ್ ಲವ್ ಬೇರೆ ಬೇರೆನಾ? ಅಮ್ಮು ಧೀರು ಜೊತೆ ಮಾತಾಡ್ತಾಳಾ? ಮುಂದೆ ಏನಾಗಲಿದೆ ಕಾಯ್ದು ನಿರೀಕ್ಷಿಸಿ. ಭಾಗ ಎರಡು ಮುಂದುವರಿಯುತ್ತದೆ. ಭಾಗ ಎರಡಿನ ನೋಟಿಫಿಕೇಶನ್ಸ್ ನಿಮಗೆ ಬರಬೇಕು ಅಂತ ಅಂದರೆ ಈ ಕೂಡಲೇ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಹಾಗೆಯೇ ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಕಾಮೆಂಟ್ ಮಾಡೋದನ್ನು ಮರಿಬೇಡಿ. Thanks for watching this video.